ಸ್ನೇಹಿತರೆ, ಈ ದಿನ ನಿಮಗೆ ನಾನೊಂದು ನರ್ಸರಿ ತೋರಿಸ್ಲಿಕ್ಕಿದ್ದೇನೆ. ಈ ನರ್ಸರಿ ಒಳಗೆ ಒಂದು ರೌಂಡ್ Walking ಹೋಗಿ ಬರೋಣ ಬನ್ನಿ. ನೋಡಿ, ಮೊದಲಿಗೆ ಇದು ಅಡಿಕೆ, ಇದು ಅಡಿಕೆ ಸಸಿ, ಇದು ತೆಂಗಿನ ಸಸಿ. ತುಂಬ ಜಾತಿಯ ತೆಂಗಿನ ಸಸಿಗಳು ಇಲ್ಲೊಂದು ನರ್ಸರಿಯಲ್ಲಿ ಲಭ್ಯವಿದೆ. ಇದು ನೋಡಿ ಅರೇಕಾ ಫಾರ್ಮ್ ಅಂತ ಒಂದು ಶೋ ಗಿಡ, ನಿಮ್ಮ ಮನೆ ಎದುರಿಗೆ ಗಾರ್ಡನ್ ಎಲ್ಲ ಇಡಲಿಕ್ಕೆ. ಹಾಗೆ ನೋಡಿ, ಇವೆಲ್ಲ ಬಗೆ ಬಗೆಯ ಜಾತಿಯ ಮಾವಿನ ಗಿಡಗಳು. ಹತ್ತು ಹಲವು ಜಾತಿಯ ಮಾವಿನ ಸಸಿಗಳಿವೆ ಇಲ್ಲಿ. ಇವೆಲ್ಲ ಹಲಸಿನ ಗಿಡಗಳು. ಈ ನರ್ಸರಿಯಲ್ಲಿ ನೂರಾರು ಜಾತಿಯ ಗಿಡಗಳಿವೆ. ಹಾಗಾಗಿ ಇದೇ ನರ್ಸರಿಗೆ ನಾನು ಈ ನಿಮಗೆ ವಿಡಿಯೋ ಮಾಡಲಿಕ್ಕೆ ಬಂದಿದೆ. ನೋಡಿ, ಬಗೆ ಬಗೆಯ ಗೇರು ಗಿಡಗಳು. ಇದು ಲವಂಗದ ಗಿಡಗಳು. ಇದು ನಿಮಗೆಲ್ಲ ಗೊತ್ತಿದೆ, ಆರ್ಕಿಡ್ ಗಿಡ.
ये Butter Fruit एक नंबर क्वालिटी का है।
ಇದಕ್ಕೆ ರೆಡ್ ಫಾರ್ಮ್ ಅಂತ ಹೇಳ್ತಾರೆ. ನೋಡಿ, ಲಿಲ್ಲಿ ಗಿಡಗಳು. ಹೀಗೆ ನರ್ಸರಿಗೆ ಬಂದರೆ ನೋಡಿ, ಎಷ್ಟೋ ಬಾರಿ ಕೆಲವುಗಳ ಹೆಸರೇ ನಮಗೆ ಗೊತ್ತಿರೋದಿಲ್ಲ, ಅಂತ ಗಿಡಗಳೆಲ್ಲ ಇಲ್ಲಿರ್ತವೆ. ನೋಡಿ, ನಿಮಗೆ ಜಾಮ್ ಹಣ್ಣು ಗೊತ್ತಿರ್ಬೋದು, ಇದು ಜಾಮ್ ಹಣ್ಣಿನ ಸಸಿಗಳು. ಹಾಗೆ ಇದು ಇನ್ನೊಂದು ಜಾತಿ ಗಿಡ ಇದೆ ನೋಡಿ. ನಿಮ್ಮಲ್ಲಿ ನಿಮಗೆ ಕೆಲವರಿಗಾದರೂ ಇದರ ಹೆಸರು ಗೊತ್ತಿರ್ಬೋದು. ನಿಜ ಹೇಳಬೇಕಂದ್ರೆ ಇದರ ಹೆಸರು ನಂಗೆ ಗೊತ್ತಿಲ್ಲ. ನೋಡಿ, ಸಾಂಬಾರು ಮಾಡಬೇಕಾದ್ರೆ ಇದು ಬೇಕೇ ಬೇಕು ಸಾರಿಗೆ, ಸಾಂಬಾರಿಗೆ. ಕರಿಬೇವಿನ ಗಿಡ, ಅದರ ಸಸಿಗಳು. ಕಾಳುಮೆಣಸಿನ ಗಿಡ ಕೂಡ ಇದೆ ನೋಡಿ. ಇದು ಅಲಂಕ ಅಲಂಕಾರಕ್ಕೆ ಸಸ್ಯಗಳು. ನೋಡಿ, ಇದನ್ನೊಂದು ಇನ್ನೊಂದು ಜಾತಿಯ ಲಿಲ್ಲಿ ಗಿಡ, ಇನ್ನೊಂದು ಜಾತಿಯ ಹಲಸಿನ ಗಿಡ. ಹಾಗೆ ನೋಡಿ, ತುಳಸಿ ಗಿಡ ಕೂಡ ಉಂಟು. ಕೆಲವು ತುಳಸಿ ಪ್ರತಿ ಮನೆಯಲ್ಲಿ ಇರಲೇಬೇಕು. ತುಳಸಿ ಗಿಡ ಕೂಡ ಕೆಲವು ಸತಿ ನರ್ಸರಿಗೆ ಹೋಗಿಯೇ ತರಬೇಕಾಗತ್ತೆ, ಸಿಕ್ಕುವುದಿಲ್ಲ ನಿಮಗೆ ಬೇಕಾದಾಗ. ನಿಮ್ಮ ಮನೆಯ ಗಾರ್ಡನ್ನಲ್ಲಿ ಈ ಗಿಡ ಅಂತೂ ಇರಲೇಬೇಕಾಗತ್ತೆ. ಗಾರ್ಡನಿಗೆ ಚಂದ ಬರಬೇಕಾದ್ರೆ ನೋಡಿ, ಅದರ ಸಸಿಗಳು ಕೂಡ ಇಲ್ಲಿದೆ. ಹಾಗೆ ನೋಡಿ, ಗೋಲ್ಡನ್ ಸೈಫಸ್.
ದಾಸವಾಳ ಗಿಡಗಳು, ಬಗೆ ಬಗೆಯ ದಾಸವಾಳದ ಗಿಡಗಳು ಈ ನರ್ಸರಿಯಲ್ಲಿ ಲಭ್ಯವಿದೆ. ನೋಡಿ, ಇನ್ನೊಂದು ಅಲಂಕಾರಿಕ ಸಸ್ಯ ಪೆಟ್ರಾ. ನೋಡಿ, ಎಲಿಕೋನಿಯಾ. ನೋಡಿ ಸ್ನೇಹಿತರೆ, ಯಾವ ಜಾತಿಯ ಲಿಂಬೆ ಗಿಡ ಬೇಕು ಹೇಳಿ, ಇಲ್ಲಿದೆ ಈ ನರ್ಸರಿಯಲ್ಲಿ. ಇನ್ನೊಂದು ಇನ್ನೊಂದು ಅಲಂಕಾರಿಕ ಸಸ್ಯ ರಿಬ್ಬನ್ ಗಿಡ. ನಿಮ್ಮ ಗಾರ್ಡನಲ್ಲಿ ಇದಿಲ್ಲದಿದ್ರೆ ಗಾರ್ಡನಿಗೆ ಶೋಭೆ ಬರುವುದಿಲ್ಲ. ನೋಡಿ, ಅಮಟೆಕಾಯಿ ಗೊಜ್ಜು ಯಾರಿಗಿಷ್ಟ ಇಲ್ಲ ಹೇಳಿ? ಇದು ಅಮಟೆಕಾಯಿ ಗಿಡ. ನೋಡಿ, ಇದು ದಿವೆಲ್ಸಿನ ಗಿಡ, ಬಾದಾಮಿ ಗಿಡ, ಯೆಲ್ಲೋ ಫಾರ್ಮ್. ಸ್ನೇಹಿತರೆ ನೋಡಿ, ಇದು Butter Fruit. ನೋಡಿ, ಎಷ್ಟು ಬೇಕು ನಿಮಗೆ ಬಾದಾಮಿ ಗಿಡಗಳು. ಹೀಗೆ ಈ ನರ್ಸರಿಯಲ್ಲಿ ಹೋಗ್ತಾ ಇದ್ರೆ ನಾನಾ ಜಾತಿಯ ಗಿಡಗಳು ನಮಗೆ ಕಾಣಸಿಗ್ತವೆ. ಅದೇ ಒಂದು ಖುಷಿ ನಮಗೆ. ಇನ್ನು ಮರಿ ಮರಿ ಲಿಂಬು ಗಿಡಗಳು. ಈಗ ಅಲವೇರಿ ಅಂತೂ ಪ್ರತಿ ಮನೆ ಮನೆಯಲ್ಲಿಯೂ ಇರಲೇಬೇಕಾದ ಗಿಡ. ಇದು ಮುಖ್ಯವಾಗಿ ನಿಮಗೆ ಗೊತ್ತಿದೆ, ಕೂದಲನ್ನು, ತಲೆ ಕೂದಲನ್ನು ಸ್ವಚ್ಛಗೊಳಿಸ್ತದೆ. ಮನೆ ಅಂದಮೇಲೆ ಹೂವಿನ ಗಿಡಗಳು ಇರಲೇಬೇಕು. ನಾನಾ ಜಾತಿಯ ಹೂವಿನ ಗಿಡಗಳು ಇಲ್ಲಿದೆ. ನೋಡಿ, ಇದೊಂದು ಜಾತಿ ಮಲ್ಲಿಗೆ.
ನೋಡಿ, ನರ್ಸರಿಗೆ ಭೇಟಿ ಕೊಡೋದಂದರೆ ಅದೇ ಖುಷಿ. ಅಲ್ಲಿ ಏನು ಗಿಡಗಳು ಇಲ್ಲ, ಏನಿಲ್ಲ ಇರುವುದಿಲ್ಲ ಹೇಳಿ. ನೋಡಿ, ಹೂವಿನ ಗಿಡ ಇದೆ, ಮುರುಗಿನ ಗಿಡ ಇದೆ, ಪಾರಿಜಾತ ಗಿಡ ಇದೆ. ಹೀಗೆ ಹತ್ತು ಹಲವು ಜಾತಿಯ ಗಿಡಗಳು ಒಂದು ನರ್ಸರಿಗೆ ಹೋದರೆ ಕಾಣ ಸಿಗ್ತವೆ. ಗಿಡ ಬೇಕೋ ಬಿಡುವೋ ನಮಗೆ, ಆದರೆ ಒಂದು ರೌಂಡ್ ನರ್ಸರಿಯಲ್ಲಿ Walking ಹೋಗುದಂದರೆ ತುಂಬ ಖುಷಿ ಕೊಡುವಂಥ ವಿಚಾರ. ಇಂಥದ್ದೊಂದು ನರ್ಸರಿ ಇತ್ತೀಚೆಗಷ್ಟೇ ನಮ್ಮೂರಿನಲ್ಲಾಗಿದೆ. ಕರಾವಳಿಯ ತೀರ, ಸಮುದ್ರದ ತೀರದಲ್ಲಿ, ಅಂದರೆ ಸಮುದ್ರದಿಂದ ಒಂದು ನೂರೈವತ್ತು ಇನ್ನೂರು ಮೀಟರ್ ದೂರದಲ್ಲಿ ಇಂಥದ್ದೊಂದು ನರ್ಸರಿ ಶಿವಮೊಗ್ಗ ಕಡೆಯವರು ಬಂದು ಇಲ್ಲಿ ಮಾಡಿದ್ದಾರೆ. ಹೆಚ್ಚಾಗಿ ನಿಮಗೆ ಗೊತ್ತಿದೆ, ನರ್ಸರಿ ಅಂದರೆ ಪೇಟೆ ಪಟ್ಟಣದ ಹೊರ ಹೊರಭಾಗದಲ್ಲಿ, ಅಂದರೆ ಔಟ್ಸ್ಕರ್ಟ್ನಲ್ಲಿ ನರ್ಸರಿ ಮಾಡ್ತಾರೆ. ಆದರೆ ಇವರು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ನರ್ಸರಿಯನ್ನು ಮಾಡಿದ್ದಾರೆ. ಅದು ನಮ್ಮೂರಿನಲ್ಲಿ, ನಮಗೆ ಅದು ಹೆಚ್ಚಿನ ಖುಷಿ ಕೊಡುವಂಥದ್ದು. Sri Amratheshwari Nursery and Farm, Parampalli Padukere, Kota. Double nine zero two one triple eight zero four phone number. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಾನು ಕೋಡಿ Chandrashekara Navada. ನಮಸ್ಕಾರ.